ಏನು ನಿಮ್ಮ ಹೆಸರೇನು?
ನನ್ನ ಹೆಸರು ಅಲ್ಲಾವುದ್ದೀನ್ ಸರ್.
ಯಾವ ಬಡಾವಣೆ?
ನಂಜನಗೂಡು, ಚಾಮಲಾಪುರ ಬೀದಿ.
ಹ್ಞೂ.
ನಾನು ನನ್ನ ಹೆಂಡತಿ ಜೊತೆ ಮಾತಾಡ್ತಾ ಇದ್ದೆ ನೈಟು.
ಹ್ಞೂ. ಹ್ಞೂ.
ಏನು ಗಲಾಟೆ ಇಲ್ಲ, ಹೊಡೆದು ಇಲ್ಲ ನಾನು.
ಹ್ಞೂ.
ಅಷ್ಟೊತ್ತಿಗೆ ಊಟ ಮಾಡೋ ಟೈಮಲ್ಲಿ ಇಬ್ರು ಪೊಲೀಸ್ ಬಂದರು. ನಮ್ಮ ಮನೆಯಲ್ಲಿ ಯಾರೋ ಪೊಲೀಸ್ ಬಂದರು ಅಂತ ಕೇಳಿದ್ರು.
ಹ್ಞೂ. ಹ್ಞೂ.
ಪೊಲೀಸ್ ಏನು ಸರ್ ಅಂದೆ, ಏನು ಗಲಾಟೆ ಮಾಡ್ತಾ ಇದೀಯ ಅಂದರು. ಇಲ್ಲ ಸರ್, ಏನೂ ಇಲ್ಲ ಅಂತ ಮನೆಯವರೆಲ್ಲ ಹೇಳಿದ್ವಿ.
ಹ್ಞೂ.
ಆಗ ಇಬ್ರು ಹೋಮ್ ಗಾರ್ಡ್ನ ಕರೆಸಿ ಕಂದು ಹೋದ್ರು. ಸರಿ ನಡೀರಿ ಸರ್, ತಪ್ಪು ಮಾಡಿಲ್ಲ, ಬರ್ತೀನಿ ಅಂದೆ.
ಹ್ಞೂ.
ಅಷ್ಟೊತ್ತಿಗೆ ಗಾಡಿಯಿಂದ ಇಳಿದಕ್ಷಣ ಸ್ಟೇಷನಿಂದ ಈಚೆ ಚಂದಾಗಿ ಹೊಡೆದ್ರು ಸರ್, ಲಾಠಿ ಕಿತ್ತೋಯ್ತು.
ಯಾರು ಹೊಡೆದ್ರು?
ನಜೀಬುಲ್ಲಾ.
ಹ್ಞೂ.
ಕರ್ಕೊಂಡೋಗಿ ಕುಣಸ್ರು ಸ್ಟೇಷನಲ್ಲಿ.
ಏನಂದ್ರು ನಜೀಬುಲ್ಲಾ ಯಾರು?
Najibulla, town police station.
ಹ್ಞೂ.
Najibulla.
ಹ್ಞೂ.
ಇದು ನನಗೆ ಒಂದ್ಸಲಿ ಹೊಡೆದಿದ್ರು.
ಹ್ಞೂ.
ಸುಮ್ಮನೆ ಅದೇ ನಾನು ಬಂದ್ಬಿಟ್ಟೆ, ನನ್ನ ತಪ್ಪು ಅಂದ್ಬಿಟ್ಟು ಇನ್ನೊಂದ್ಸಲಿ ಕರೆಸ್ಬಿಟ್ಟು
ಹ್ಞೂ.
ಸ್ಟೇಷನ್ ಹತ್ರ ಶೂ ಕಾಲಲ್ಲಿ ನಮ್ಮ ಅಣ್ಣ ಬಂದು ಬಿಡಿಸ್ಕೊಂಡು ಹೋದಕ್ಷಣ ಹಿಂದೆಯಿಂದ ಶೂ ಕಾಲಲ್ಲಿ ಹೊಡೆದು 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 ಹೊಡೆದು, ನನ್ನ ಪರ್ಸ್ನಲ್ಗೆ ಕೈ ಹಾಕ್ತೀಯ ಮಗನೇ ನೀನು, ಬಾ ಮಿಲೈಸು ನನ್ನ ಮೇಲೆ, ಜೂನಿಯರ್ ಕಾಲೇಜ್ ಬರ್ತೀಯಾ ಬಾ, ನಾನು ಒಬ್ಬನೇ ಬರ್ತೀನಿ ಅಂದ್ಬಿಟ್ಟು ಎಲ್ಲರ ಮುಂದೆ ಅವಮಾನ ಮಾಡಿ ನನಗೆ ತುಂಬ ಹೊಡೆದ್ಬಿಟ್ಟವ್ರೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲೆಲ್ಲ ನನಗೆ ಯಾರು, ನಾನು ಬಡವ, ನಾನು ಕೂಲಿ ಮಾಡೋನು, ಈ ಥರ ಎಲ್ಲ ಮಾಡೋರೆ ಸರ್. ಹಂಗೆ ಹಿಂಗೆ ಅಂದ್ಬಿಟ್ಟು ಕಪಾಲಕ್ಕೆಲ್ಲ ಹೊಡೆದು ಸರ್. ನನಗೆ ನಮ್ಮ ಅಣ್ಣನೂ ಕಣ್ಣೀರು ಹಾಕ್ಬಿಟ್ಟ, ನಮ್ಮಮ್ಮನೂ ಅಳ್ತಾವ್ರೆ ಸರ್ ಮನೇಲಿ, ಕೈ ಎಲ್ಲ ಹೊಡೆದು ಹಿಂಗೆ ಮಾಡ್ಬಿಟ್ಟವ್ರೆ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಸರ್? ಸಾಹೇಬ್ರಿಗೂ ಗೊತ್ತಿಲ್ಲ ಸರ್ ಇದು ಈ ಥರ ಮಾಡಿ.
ಹೊಡೆದಿರೋದು ಯಾರು?
ಸಾಹೇಬ್ರಿಗೂ ವಿಷಯ ಗೊತ್ತಿಲ್ಲ ಸರ್. ನೈಟ್ ನೈಟೆ ಹೊಡೆದು ನಾನು ಮನೆಗೆ ಬಿಟ್ಟ ತಕ್ಷಣ ಬೆಳಗ್ಗೆ ಆಸ್ಪತ್ರೆಗೆ ಹೋದೆ. ಎಕ್ಸ್ರ ಕಳಿಸ್ಬೇಕಂದ್ರೆ ದುಡ್ಡು ಇಲ್ಲ ಸರ್ ನಮ್ಮ ಹತ್ರ. ಈ ಥರ ಮಾಡಿ ಕುಣಿಸ್ಬಿಟ್ಟವ್ರೆ, ಹಿಂಗೆ ಮಾಡ್ಬಿಟ್ಟವ್ರೆ ಸರ್. ನನಗೆ ನ್ಯಾಯ ಬೇಕಷ್ಟೇ. ಇನ್ನೂ ಯಾವ ಪೊಲೀಸು ನನ್ಗೆ ಈ ಥರ ಮಾಡಲಿಲ್ಲ ಸರ್. ನಾನು ಚಿಕ್ಕ ವಯಸ್ಸಿಂದ ಪೊಲೀಸ್ ನೋಡ್ತಾ ಇದ್ದೀನಿ, ಒಳ್ಳೆ ರೀತಿಯಿಂದ ಮಾಡಿಸ್ತಾರೆ. ಇವರೊಬ್ರು ತುಂಬಾ ಟಾರ್ಚರ್ ಕೊಡ್ತಾವ್ರೆ ಸರ್ ನನಗೆ. ನೀವೇನೈತೆ ನ್ಯಾಯ ಕೊಡಿಸಿ ಸರ್ ನನಗೆ, ಇನ್ನೇನು ಬೇಡ.